Hi friends, welcome back to my channel. ನಾನು ಲಕ್ಷ್ಮಿ. ಹೇಳಿದ್ನಲ್ಲ ನಿನ್ನೆ ನಾಳೆ ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು, ಇದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಸುಮಾರು 4 ಗಂಟೆ ಆಗಿದೆ. 4 ಗಂಟೆಗೆ ಎದ್ದು ಬೇಗ ಬೇಗ ಮನೇಲೆಲ್ಲ ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಬಾಗಿಲೆಲ್ಲ ತೊಳೆದಾಯಿತು, ನೋಡ್ತಾ ಇರ್ಬೋದು. ನಮ್ಮ ಯಜಮಾನ್ರು ಕಾರೆಲ್ಲನೂ ವಾಶ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ವಾಶ್ ಆಗಿತ್ತು, ಆದರೆ ಹೋಗಬೇಕಾದ್ರೆ ಇನ್ನೊಂದು ಸಲ ಒರೆಸ್ಬಿಟ್ಟು ನೀಟಾಗಿ ಹೋಗಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ಒರೆಸ್ತಾ ಇದ್ದಾರೆ. ನಾನು ಎಲ್ಲ ಬಾಗಿಲೆಲ್ಲ ತೊಳ್ಕೊಂಡೆ, ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು. ಇನ್ನೂ 4 ಗಂಟೆ ಎಲ್ಲ ಇನ್ನೂ ಕತ್ತಲಿದೆ, ನೋಡ್ತಾ ಇರ್ಬೋದು. ಸುತ್ತ ಕತ್ತಲು, ಯಾರೂ ಇಲ್ಲ. ಹಂಗಾದ್ರೂ ಹೋಗಬೇಕಲ್ಲ ಊರಿಗೆ. ಹೋಗಿ ಅಲ್ಲಿ ಹಬ್ಬ ಒಂದು 10-11 ಗಂಟೆ ಅಷ್ಟರಲ್ಲಿ ಆರತಿ ತೊಗೊಂಡು ಹೋಗ್ತಾರೆ. ತಂಬಿಟ್ಟೆಲ್ಲ ಮಾಡಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಾಗಿಲೆಲ್ಲ ತೊಳ್ಕೊಂಡು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಸಿಂಪಲ್ಲಾಗೆ ರಂಗೋಲಿ ಎಲ್ಲನೂ ಹಾಕ್ಕೊಂಡೆ. ರಂಗೋಲಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಫ್ರೆಶ್ ಆಗಿ ಪೂಜೆನೂ ಮುಗಿಸ್ಕೊಂಡೆ. ಇವಾಗ ಎಲ್ಗಾರು ಹೋಗ್ಬೇಕಾದ್ರೆ ಮನೇಲಿ ಪೂಜೆ ಮಾಡಬೇಕಲ್ಲ, ಮನೆ ದೇವ್ರ ಪೂಜೆ ಆದ್ರೂ ಇಲ್ಲಿ ಬೆಂಗಳೂರಲ್ಲಿ ಪೂಜೆ ಮಾಡಿಬಿಟ್ಟು ಊರಿಗೆ ಹೋಗ್ತೀನಿ. ಅದಕ್ಕೋಸ್ಕರ ಎಲ್ಲ ನೆನ್ನೆನೇ ರೆಡಿ ಮಾಡ್ಕೊಂಡಿದ್ದೆ. ಈಗ ಪೂಜೆ ಮಾಡಿಬಿಟ್ಟು ಎಲ್ಲರೂ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಎಲ್ಲನೂ ಮಾಡ್ಕೊಂಡು ನನ್ನ ನಾದಿನಿ ಮನೆ ಹತ್ರ ಹೋದ್ವಿ. ನನ್ನ ನಾದಿನಿ ಮತ್ತು ನನ್ನ ನಾದಿನಿ ಮಗ ಇಬ್ಬರೂ ಬರ್ತಾಯಿದ್ದಾರೆ. ಅವರೂ ಯಾಕಂದರೆ ಮಗಳಲ್ವ, ಅವರೂ ಪೂಜೆ ಮಾಡಿಸ್ಬೇಕು, ಮಡ್ಲಕ್ಕಿ ಎಲ್ಲ ಕೊಡಬೇಕಿತ್ತು. ಅದಕ್ಕೋಸ್ಕರ ಅವರೂ ಬಂದರು. ಎಲ್ಲರೂ ಇವಾಗ ಹೋಗ್ತಾ ಇದ್ವಿ. ಬೆಳಗ್ಗೆ ಒಂದು 6 ಗಂಟೆ ಅಷ್ಟರಲ್ಲಿ ನಾವು ಮನೇನ ಬಿಟ್ವಿ. ನೋಡ್ತಾ ಇರ್ಬೋದು, ಎಲ್ಲೂ ಟ್ರಾಫಿಕ್ ಇಲ್ಲ, ಏನಿಲ್ಲ, ಆರಾಮಾಗಿ ಪೀಸ್ಫುಲ್ಲಾಗಿ ಇತ್ತು ರೋಡು. ಅಲ್ಲಿಂದ ಹೊರಟ್ವಿ ಎಲ್ಲರೂ. ಹೋಗಿ ನಾವು ಮನೆಗೆ ಹೋಗ್ಬೇಕಾದ್ರೆ, ಊರಿಗೆ ಹೋಗ್ಬೇಕಾದ್ರೆ ನಿಮಗೆ ಗೊತ್ತಿರಬೇಕು, ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ನೋಡಿರ್ತೀರ ನೀವು. ಮಳಗ್ನಪ್ಪಂಗೆ ಹೋಗ್ದೇ ನಾವು ಮನೆಗೆ ಹೋಗಲ್ಲ. ಅದಕ್ಕೋಸ್ಕರ ಊರಿಗೆ ಬಂದಾಗ ಇಲ್ಲಿ ಚೆನ್ನಕೇಶ್ವರ ಅಂದರೆ ಮಳಗ್ನಪ್ಪಂಗೆ ಬಂದು ನಮಸ್ಕಾರ ಹಾಕ್ಬಿಟ್ಟು ಕಡ್ಡಿ ಕರ್ಪೂರ ಹೂವು ಎಲ್ಲ ಮುಡಿಸು ನಮಸ್ಕಾರ ಹಾಕ್ಕೊಂಡು ಹೊರಡ್ತೀವಿ. ಇದು ನಮ್ಮ ಮನೆ ದೇವರು, ನಾವೆಲ್ಲ ತುಂಬ ನಂಬ್ತೀವಿ.
ಮಳಗ್ನಪ್ಪನ. ಅದಕ್ಕೋಸ್ಕರ ಇಲ್ಲಿ ಬಂದು ಹೂವು ಎಲ್ಲ ಮುಡಿಸಿ ಹೂವನೂ ತಂದಿದ್ವಿ, ಕಡ್ಡಿ ಕರ್ಪೂರ ಎಲ್ಲ ತಂದಿದ್ವಿ. ನಮ್ಮ ಯಜಮಾನ್ರು, ನನ್ನ ಮಗ, ನನ್ನ ನಾದಿನಿ, ನನ್ನ ಅಳಿಯ, ನಾನು ಎಲ್ಲರೂ ಅಲ್ಲಿ ಬಂದು ಕಡ್ಡಿ ಕರ್ಪೂರ ಹಚ್ಚಿ ಹೂವು ಎಲ್ಲ ಮುಡಿಸ್ಬಿಟ್ಟು ಇವಾಗ ನಮಸ್ಕಾರ ಹಾಕ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾಯಿದ್ವಿ. ಭಾನುವಾರ ಅಲ್ಲ, ಬಾಗಿಲೇನು ತೆಗ್ದಿರಲಿಲ್ಲ, ಹೊರಗಡೆನೇ ಈ ರೀತಿ ನಮಸ್ಕಾರ ಹಾಕ್ತಾಯಿದ್ದೀವಿ. ನನ್ನ ನಾದಿನಿ ನನ್ನ ಮಗ ಒಂದು ಸಲ ಪೂಜೆ ಮಾಡಿದ್ರೆ, ಅವರು ಒಂದು ಸಲ ಪೂಜೆ ಮಾಡಿದ್ರು, ಅತ್ತೆ ಅಳಿಯ ಇಬ್ಬರೂ. ನಾನು ನನ್ನ ಅಳಿಯ ಒಂದು ಸಲ ಪೂಜೆ ಮಾಡಿದ್ವಿ. ಒಂಥರ ಡಿಫ್ರೆಂಟಾಗಿತ್ತು ಅದು. ನಾವು ಬೇಕು ಅಂತ ಮಾಡಲಿಲ್ಲ, ಅದು ಕಾಕತಾಳೀಯ ಅಂತಾರಲ್ಲ, ಆ ಥರ ಆಗ್ಬಿಡ್ತು. ಇಬ್ಬಿಬ್ಬರು ಜೊತೇಲಿ ಮಾಡಿಕೊಂಡು ದೇವ್ರನ್ನ ನಮಸ್ಕಾರ ಹಾಕ್ಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ ಮನೆಗೆ. ನಾವು ಹೋಗೋಷ್ಟರಲ್ಲಿ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, ತಂಬಿಟ್ಟು ಮಾಡಬೇಕು ನಾವು. ನೋಡ್ತಾ ಇರ್ಬೋದು, ಇವ್ರು ನನ್ನ ನಾದಿನಿ, ದೊಡ್ಡ ನಾದಿನಿ, ಅವ್ರ ಮಗು ಅದು ಹೊರಗಡೆ ನಿಂತಿದ್ರು, ಅವ್ರನ್ನೂ ಮಾತಾಡಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ನಮ್ಮ ಯಜಮಾನ್ರು ಮಕ್ಕಳು ಅಂದರೆ ತುಂಬಾ ಇಷ್ಟ, ಅದರಲ್ಲೂ ಹೆಣ್ಣು ಪಾಪು ಅಂದರೆ ತುಂಬಾ ಇಷ್ಟ. ಅವ್ರ ತಂಗಿ ಮಕ್ಕಳಲ್ವ, ಇಬ್ಬರನ್ನೂ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ನಾವು ಬಂದಕ್ಕೆ ಅಮ್ಮ ಎಲ್ಲ ರೆಡಿ ಮಾಡಿದರು, ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಹೂವು ಎಲ್ಲ ಮುಡಿಸಿ ನೀಟಾಗಿ ಪೂಜೆಗೆಲ್ಲ ರೆಡಿ ಮಾಡಿದರು. ಇವ್ರು ನಮ್ಮ ಮಾವ ಪಾಪುನ ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ. ನನ್ನ ಅಂದರೆ ನಮ್ಮ ಚಿಕ್ಕ ಮಾವನ ಮಕ್ಕಳವರು ಇಬ್ಬರೂ. ಎಲ್ಲನೂ ಅವ್ರನ್ನೂ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ತಂಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಒಬ್ಬ ಅಳ್ತಾ ಇದ್ದ, ಒಬ್ಬ ಆರಾಮಾಗಿದ್ದ ಅವನು. ಅವರಿಬ್ಬರನ್ನು ಆಡ್ಸಾದ್ಮೇಲೆ ಬೇಗ ಬೇಗ ತಂಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ದೈತಮ್ಮನ ಹಬ್ಬ ಮಾಡ್ತಾಯಿರೋದು. ದೈತಮ್ಮಂಗೆ ನಾವು ಹುರ್ದಕ್ಕಿ ತಂಬಿಟ್ಟು ಮಾಡಲ್ಲ, ಹಸಕ್ಕಿ ತಂಬಿಟ್ಟನ್ನ ಮಾಡೋದು. ಅದಕ್ಕೋಸ್ಕರ ಇಲ್ಲಿ ನಾನು 2 ಪಾವಿಗೆ ಮಾಡ್ತಾಯಿರೋದ್ರಿಂದ ಇಲ್ಲಿ ಪಾವಿಗೆ ಒಂದು ಬೆಲ್ಲ ಥರ 2 ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಅದನ್ನು ನಾನು ಪಾಕ ತೆಗಿಯೋಕ್ಕೆ ಅಂತ ಇಟ್ಟಿದ್ದೀನಿ. ಈ ಸೈಡು ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೆ. ಅಕ್ಕಿನ 2 ಅವರಿಂದ 3 ಅವರ್ ನೆನೆಸಿ ಅದನ್ನು ತೊಳೆದು ನೆನೆಸಿ ಆರಾಕಿ ಅದನ್ನು ಪುಡಿ ಮಾಡಿ ಮಿಕ್ಸಿಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಕಡಲೆಕಾಯಿ ಬೀಜ ಹುರಿದು ಅದನ್ನು ಪುಡಿ ಮಾಡಿಕೊಂಡು ಹುರ್ಗಡ್ಲೆ ಅದೆಲ್ಲ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಅದೇ ಬೆಲ್ಲನ ಇದನ್ನು ಜಾಸ್ತಿ ಏನು ಪಾಕ ಏನು ತೆಗಿಯೋಷ್ಟಿಲ್ಲ. ಇದು ಹೊಸಕ್ಕಿ ತಂಬಿಟ್ಟಾಗಿರೋದ್ರಿಂದ ಸ್ವಲ್ಪ ಕರ್ಗಿದ್ರೆ ಸಾಕು ಬೆಲ್ಲ, ಸ್ವಲ್ಪನೇ ನೀರು ಹಾಕಿರ್ತೀವಲ್ಲ, ಸ್ವಲ್ಪ ಕರ್ಗಿದ್ರೆ ಸಾಕು. ಇದು ಅಂಟಂಟು ಬೆಲ್ಲ, ಗಟ್ಟಿ ಪಾಕ ಆ ಥರ ಏನೂ ಬರಬೇಕಿಲ್ಲ. ಇವಾಗ ರೆಡಿ ಆಗಿದೆ. ಇದಕ್ಕೆ ಏಲಕ್ಕಿ ಕಾಯಿ ಎಲ್ಲ ಬಿಡಿಸ್ಕೊಂಡು ಏಲಕ್ಕಿ ಕಾಯಿನೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಂದು ಶುಂಠಿ ಮತ್ತು ಏಲಕ್ಕಿ ಕಾಯಿನ ಹಾಕಿದ್ರೆ. ನೋಡ್ತಾ ಇರ್ಬೋದು, ಅದು ಪಾಕ ಬಂದಮೇಲೆ ತಣ್ಣಗಾಗಕ್ಕೆ ಇಟ್ಟಿದ್ದೆ. ಅದಾದಮೇಲೆ ಇಲ್ಲಿಗೆ ಅಳತೆ ಮಾಡಿಕೊಂಡು ಪಾವು ಲೆಕ್ಕದಲ್ಲಿ ನಾನು 2 ಪಾವನ್ನ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಇದು ಹಸಕ್ಕಿ ತಂಬಿಟ್ಟಲ್ವ ಮಾಡ್ತಿರೋದು, ಅದಕ್ಕೋಸ್ಕರ ಅದು ಹಾಕ್ಕೊಂಡು ಅದೇ ತಪ್ಪಲಿಗೆ ಇಲ್ಲಿ ಕಡಲೆಕಾಯಿ ಬೀಜದ ಪುಡಿನೂ ಹಾಕ್ಕೊಂಡು ಹುರ್ಗಡ್ಲೆ ಪುಡಿನೂ ಹಾಕ್ಕೊಂಡು ಎಳ್ಳು ಹಾಕ್ಕೋತಾ ಇದ್ದೀನಿ. ಎಳ್ಳು ಹಾಕ್ಕೊಂಡು ಒಣ ಶುಂಠಿನ ಪುಡಿ ಮಾಡ್ಕೊಂಡಿದ್ದೆ, ಅದು ಮತ್ತು ಏಲಕ್ಕಿ ಪುಡಿ ಎಲ್ಲನೂ ಸೇರಿಸ್ಕೊಂಡು ಆಮೇಲೆ ಕೊಬ್ಬರಿಕಾಯಿನೂ ತುರ್ಕೊಂಡು ಇಟ್ಕೊಂಡಿದ್ದೆ. ಚೆನ್ನಾಗಿರುತ್ತೆ ಕೊಬ್ಬರಿಕಾಯಿ ಹಾಕೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಹುರ್ಗಡ್ಲೆ ಪುಡಿ, ಕಡಲೆಕಾಯಿ ಬೀಜದ ಪುಡಿ ಮತ್ತು ಕೊಬ್ಬರಿ, ಈ ಒಣಶುಂಠಿ, ಏಲಕ್ಕಿ ಕಾಯಿ ಹಾಕೋದ್ರೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅದು ಎಲ್ಲನೂ ಹಾಕ್ಕೊಂಡು ಈ ಥರ ಹಿಟ್ಟು ಹೊಂದಿಸ್ತೀವಲ್ಲ ಕೋಲು, ಅದರಲ್ಲಿ ನೀಟಾಗಿ ತಿರ್ಕೋಬೇಕು. ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡೇ ಇರಬೇಕು. ಯಾಕಂತಂದರೆ ಸ್ವಲ್ಪ ತೆಳ್ಳಗಾದಾಗ ನೀವು ಹಾಕ್ಕೊಂಡು ಸೇರಿಸ್ಕೊಂಡು ಈ ಥರ ಹೊಂದಿಸ್ಕೋಬೋದು. ನನಗೆ ಸ್ವಲ್ಪ ತೆಳ್ಳಗಾಗಿದೆ ಅಂತ ಅನಿಸ್ತು, ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಇವಾಗ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಸಜ್ಜ ಬರುತ್ತಲ್ಲ, ಅದ್ರ ಮೇಲೇ ಕಲಿಸ್ಬೋದು ಚೆನ್ನಾಗಿ ಅಂದ್ಬಿಟ್ಟು ಅಲ್ಲಿಗೆ ಕಲಿಸ್ಕೊತಾ ಇದ್ದೀನಿ. ನಾವು ಸ್ವಲ್ಪನೇ ಮಾಡ್ತಾ ಇರೋದು, ಒಂದು ದೇವ್ರಿಗೆ ಮಾಡ್ತಾ ಇರೋದಲ್ಲ, ಸ್ವಲ್ಪ ಒಂದು ಎರಡು ಉಂಡೆ, ಒಂದು ಉಂಡೆ ಇಲ್ಲಾಂದರೆ ಎರಡು ಉಂಡೆ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಎರಡೆರಡು ಪಾವನ್ನ ಮಾಡ್ತಾಯಿದ್ದೀನಿ. ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇವಾಗ ದೈತಮ್ಮಂಗೆ ಈ ರೀತಿ ನಾವು ಉಂಡೆನ ತಂಬಿಟ್ಟನ್ನ ಕಟ್ಕೋತೀವಿ ಈ ಥರ ಉದ್ದಕ್ಕೆ. ಎಷ್ಟು ಚೆನ್ನಾಗಾಗಿದೆ ನೋಡ್ಬೋದು, ಕ್ವಿಕ್ಕಾಗಿ ಆಗ್ಬಿಡುತ್ತೆ ಹಸಕ್ಕಿ ತಂಬಿಟ್ಟು. ಅದೆಲ್ಲ ಆದಮೇಲೆ ದೇವ್ರಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಸಣ್ಣ ಸಣ್ಣದು ಉಂಡೆನ ಈ ಥರ ಎರಡನ್ನ ಮಾಡಿಕೊಂಡೆ. ಎರಡೆಲ್ಲ ಮಾಡ್ಕೊಂಡಾದಮೇಲೆ ಇದು ಇನ್ನೊಂದು ಚಿಕ್ಕ ಉಂಡೆ ಆಯ್ತಾಯಿತು. ಇದು ಯಾಕಾಯಿತು ಅಂತಲೇ ಗೊತ್ತಿಲ್ಲ ಈ ಉಂಡೆ ಈ ಥರ ದೇವ್ರಿಗೆ. ಆಮೇಲೆ ಗೊತ್ತಾಯಿತು, ನನ್ನ ನಾದಿನಿ ಮಡ್ಲಕ್ಕಿಗೆಲ್ಲನೂ ರೆಡಿ ಮಾಡ್ಕೊಂಡಿದ್ಲು, ಮಡ್ಲಕ್ಕಿ ಕೊಡ್ತೀನಿ ದೇವ್ರಿಗೆ ಅಂತ ಹೇಳ್ಬಿಟ್ಟು. ಆದರೆ ಅವಳು ಆರತಿ ಮಾಡೋ ಥರ ಆಯಿತು. ಆ ತಂಬಿಟ್ಟು ನನ್ನ ನಾದಿನಿಗೆ ಹೋಯಿತು. ಅದೇ ಹೇಳ್ತಾರಲ್ಲ ಫಸ್ಟೇ ಯಾರ್ಯಾರು ಏನು ಮಾಡಬೇಕು ಏನೇನಾಗುತ್ತೆ ಅಂತ ದೇವ್ರು ಬರ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಅವಳ ಕೈಲಿ ದೇವ್ರನ್ನ ಆರತಿ ಮಾಡಿಸ್ಕೋಬೇಕು ಅಂತಿತ್ತು. ಅವಳು ಆರತಿ ಮಾಡಿದ್ಲು. ಉಂಡೆ ಎಲ್ಲ ಕಟ್ಟಾದಮೇಲೆ, ತಂಬಿಟ್ಟೆಲ್ಲ ಕಟ್ಟಾದಮೇಲೆ ಅಮ್ಮ ತಂಬಿಟ್ಟಿಗೆ ಈ ರೀತಿ ರೆಡಿ ಮಾಡ್ತಾಯಿದ್ದಾರೆ. ಅದೇ ಎಲೆ ಎಲ್ಲನೂ ಈ ಥರ ಕಡ್ಡಿಗೆ, ಹಂಚಿ ಕಡ್ಡಿಗೆ ಸಿಕ್ಸ್ಕೊಂಡು ಹೂವು ಎಲ್ಲನೂ ಸಿಕ್ಸ್ಬಿಟ್ಟು ಡಿಸೈನ್ ಮಾಡ್ತಾಯಿದ್ದಾರೆ. ತಂಬಿಟ್ಟಿಗೆಲ್ಲ ರೆಡಿ ಮಾಡಿ ಹೂವು, ಎಲೆ ಅಡಿಕೆ, ಹಣ್ಣು ಮತ್ತು ತಂಬಿಟ್ಟೆಲ್ಲ ರೆಡಿ ಮಾಡಿ ಪೂಜೆನೂ ಮಾಡಿದ್ರು. ನಾನು ತಂಬಿಟ್ಟು ಮಾಡ್ಬೇಕಾದ್ರೆ ನನ್ನ ಅಕ್ಕ ಅಂದರೆ ನನ್ನ ನಾನಿ ಈ ಥರ ರಂಗೋಲಿನ ಬಿಡಿಸಿದ್ರು, ತುಂಬ ಚೆನ್ನಾಗಿ ಬಿಡಿಸಿದ್ರು ರಂಗೋಲಿನ. ಅದೇ ಹೇಳಿದ್ನಲ್ಲ, ನನ್ನ ನಾದಿನಿ ಬರೀ ಮಡ್ಲಕ್ಕಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅಕ್ಕಿ, ಬಳೆ, ಬ್ಲೌಸ್ ಪೀಸು, ಹೂವು, ಬೆಲ್ಲ, ಕೊಬ್ಬರಿ ಎಲ್ಲನೂ ತಂದು ರೆಡಿ ಮಾಡ್ಕೊಂಡಿತ್ತು. ಅಪ್ಪ ಬಂದು, ಅಂದರೆ ನನ್ನ ಮಾವ ಬಂದು, ನೀನು ಆರತಿ ಮಾಡಿಬಿಡವ್ವ, ಹೆಣ್ಮಗಳಲ್ವಾ, ಒಳ್ಳೆಯದಾಗುತ್ತೆ ಅಂತಂತು. ಅದು ಯಾಕೆ ಅನಿಸ್ತೋ ಗೊತ್ತಿಲ್ಲ ಅಪ್ಪಂಗೆ, ಹೇಳ್ತು. ಅದೇ ಥರ ನನ್ನ ನಾದಿನಿ ಆಗಲಿ ಅಂತ ಹೇಳ್ಬಿಟ್ಟು ಇವಾಗ ಅಕ್ಕನೂ ತಂಬಿಟ್ಟಿಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ನಾನು ಆರತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಹೆಣ್ಮಗಳಲ್ವ ಒಳ್ಳೇದಾಗಲಿ ಅಂತ ಅಪ್ಪ ಅಂತು. ರೆಡಿ ಆಯಿತು. ಯಾಕಂದರೆ ಎರಡು ಉಂಡೆ ಆಗಿತ್ತು ತಂಬಿಟ್ಟು, ಅದು ಯಾಕಾಯಿತು ಅಂತಲೇ ಗೊತ್ತಿರಲಿಲ್ಲ. ಅದು ಈ ಥರ ತಂಬಿಟ್ಟು ಆರತಿ ಮಾಡಲಿ ಹೆಣ್ಮಗಳು ಅಂತಲೇ ಆಗಿತ್ತೇನೋ. ಆಯಿತು, ಅಕ್ಕನೂ ಆರತಿನ ಮಾಡಿದ್ಲು, ತಂಬಿಟ್ಟು ಆರತಿನ ಎಲ್ಲ ರೆಡಿ ಮಾಡಿಬಿಟ್ಟು ನಾವು ರೆಡಿ ಆಗೋಕ್ಕೆ ಮುಂಚೆ ತಿಂಡಿ ತಿನ್ಕೊಬಿಡೋಣ. ಆರತಿ ಎಲ್ಲ ಲೇಟ್ ಆಗುತ್ತೆ, ಒಂದು 12 ಗಂಟೆ 1 ಗಂಟೆ ಆಗುತ್ತೆ. ಆಮೇಲೆ ಊಟ ಮಾಡೋಕ್ಕಾಗಲ್ಲ, ಹೊಟ್ಟೆ ಹಸ್ಕೊಂಡು ಮಕ್ಕಳೆಲ್ಲ ಇರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿದ್ವಿ, ಬೇಗ ಆಗ್ಬಿಡುತ್ತೆ ಅಂತೇಳ್ಬಿಟ್ಟು ಉಪ್ಪಿಟ್ಟನ್ನ ತಿನ್ಕೊಂಡು ಎಲ್ಲರೂ ಇವಾಗ ರೆಡಿ ಆಗ್ತಾಯಿದ್ದೀವಿ. ನನ್ನ ನಾದಿನಿಗೆ ಡ್ರೆಸ್ ಹಾಕೋತಾ ಇದ್ದಾರೆ, ನಾನು ಈ ಸೀರೆನ ಹಾಕೋತಾ ಇದ್ದೀನಿ. ನನ್ನ ನಾದಿನಿಗೆ ಗೊತ್ತಿರಲಿಲ್ಲ.
ನಾನು ಆರತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರೀ ಡ್ರೆಸ್ನ ತಂದಿದ್ದರು. ನಾನು ಸೀರೆನ ಹಾಕ್ಕೊಂಡಿದ್ದೆ ಆರತಿ ಮಾಡೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಈ ರೀತಿ ರೆಡಿ ಮಾಡಿದ್ದೀವಿ. ಬೇವಿನ ಸೊಪ್ಪೆಲ್ಲ ಇಟ್ಬಿಟ್ಟು ನೋಡ್ತಾ ಇದ್ರಲ್ಲ, ಈ ಥರ ರೆಡಿ ಮಾಡಿ ಎಲ್ಲನೂ ಬೇವಿನ ಸೊಪ್ಪು ಅಮ್ಮಂಗೆ ಇಟ್ಟೇ ಇಡ್ತಾರೆ. ಈ ಥರ ರೆಡಿ ಮಾಡಿ ನಾನು ಈ ಥರ ರೆಡಿ ಆಗಿದ್ದೀನಿ. ಅವಾಗ ದೀಪನೂ ಹಚ್ಚಿದೆ. ಆರತಿ ಅಂದರೆ ದೇವ್ರು ಬರ್ತಾಯಿತ್ತು, ಆರತಿ ತಗೋಬೇಕಿತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಹೋಗೋಕ್ಕೆ ಮುಂಚೆ ದೀಪ ಹಚ್ಬಿಟ್ಟು ಈ ಥರ ಗನ್ಕಡಿನ ಹಚ್ಬಿಟ್ಟು ಪೂಜೆ ಮಾಡ್ತೀವಿ. ಆರತಿಗೆ ಪೂಜೆ ಮಾಡಿ ಗನ್ಕಡಿನ ಹಚ್ಕೊಂಡು ಹೋಗೋದು ದೇವ್ರಿಗೆ. ನೋಡ್ತಾ ಇರ್ಬೋದು, ನಾನು ಮತ್ತು ನನ್ನ ನಾದಿನಿ ಇಬ್ಬರೂ ಈ ರೀತಿ ರೆಡಿ ಆಗಿದ್ದೀವಿ. ಅಕ್ಕ ಡ್ರೆಸ್ ಹಾಕಿದ್ದಾಳೆ, ನಾನು ಸೀರೆ ಹಾಕಿದ್ದೀನಿ. ಎಲ್ಲ ರೆಡಿ ಆದಮೇಲೆ ದೇವ್ರೂ ಬಂತು. ಅಂದರೆ ಇಲ್ಲಿ ಇವ್ರಿಗೆ ದೇವ್ರು ಬರುತ್ತೆ. ಇಲ್ಲಿಗೆ ಹೂವು ಮುಡ್ಕೊಂಡು ಇದು ಮಾಡ್ತಾ ಇದ್ದಾರಲ್ಲ, ಅವರು ಗುಡ್ಡಮ್ಮ, ಅವ್ರಿಗೆ ದೇವ್ರು ಬರುತ್ತೆ ದೈತಮ್ಮ. ಅವರು ಎಲ್ಲರ ಮನೆ ಹತ್ರನೂ ಹೋಗಿ ಆರತಿನ ತಗೊಂಡು ಮತ್ತು ಈಡ್ಗಾಯಿನ ಒರೆಸ್ಕೊಂಡು ಆರತಿನ ಕರ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾರೆ. ನಾವು ನಮಸ್ಕಾರ ಹಾಕ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಗುಡ್ಡಮ್ಮಂಗೆ, ಅವ್ರಿಗೆ ದೇವ್ರು ಬರುತ್ತೆ, ದೇವ್ರು ಬಂದಿತ್ತು ಆಲ್ರೆಡಿ. ಇವಾಗ ಅವ್ರಿಗೂ ಕುಂಕುಮ ಎಲ್ಲ ಇಕ್ಬಿಟ್ಟು ಕಾಲೆಲ್ಲ ತೊಳೆದ್ಬಿಟ್ಟು ನಾವು ನಮಸ್ಕಾರ ಹಾಕ್ಬಿಟ್ಟು ಇವಾಗ ಆರತಿನ ತಗೊಂಡು ಹೋಗ್ತಾ ಇದ್ದೀವಿ. ಈ ರೀತಿಯೇ ಹಬ್ಬ ಮಾಡೋದು. ಹಬ್ಬ ಅಂದ್ರೇ ಒಂಥರ ಖುಷಿ. ಸೀರೆ ಹಾಕ್ಕೊಂಡು ಡ್ರೆಸ್ ಮಾಡಿಕೊಂಡು ಈ ಥರ ಆರತಿ ಎಲ್ಲನೂ ರೆಡಿ ಮಾಡಿಕೊಂಡು ತಂಬಿಟ್ಟು ಆರತಿ ಎಲ್ಲನೂ ತಗೊಂಡು ಹೋದರೆ ಏನೋ ಒಂಥರ ಖುಷಿ ಅಲ್ವಾ, ಹಬ್ಬದ ವಾತಾವರಣನೇ ಆದಂಗೆ ಅದು. ಎಲ್ಲ ರೆಡಿ ಆಗಿಬಿಟ್ಟು ನಾನು ನನ್ನ ನಾದಿನಿ ಬಂದ್ವಿ. ಇವಾಗ ಎಲ್ಲರ ಮನೆ ಹತ್ರನೂ ಹೋಗಿ ಆರತಿನ ಕರ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾರೆ. ಇವಾಗ ಈ ಹಬ್ಬದಲ್ಲಿ ದೇವ್ರಿಗೆ ಹಂದಿನ ಕುಯ್ಯೋದು ದೈತಮ್ಮಂಗೆ. ನಮ್ಮನೆ ದೇವರು ದೈತಮ್ಮ, ಅವ್ರಿಗೆ ಹಂದಿನೇ ಕುಯ್ಯೋದು.
ಲೇಟ್ ಆಯ್ತು.
ಇನ್ಯಾವಾಗೂ ಇಲ್ಲ, 12 ಜನ ಇವೆ. ಹೆದರ್ಕೊಬೇಡ.
ಬನ್ನಿ.
ಊರಲ್ಲಿ ಮೇನ್ ಮೇನ್ ರೋಡಲ್ಲಿ ಹೋಗ್ಬಿಟ್ಟು ಅಮ್ಮ ಎಲ್ಲ ಆರತಿನೂ ಕರ್ಕೊಂಡು ಇವಾಗ ಬರ್ತಾರೆ ದೇವಸ್ಥಾನದ ಹತ್ರ. ಇವರು ಏನಪ್ಪ ಹಂದಿ ಕುಯ್ತಾರೆ ಅಂದ್ಕೋಬೋದು. ನಮ್ಮ ದೇವ್ರಿಗೆ ಹಂದಿನೇ ಕುಯ್ಯೋದು ದೈತಮ್ಮಂಗೆ. ಇದು ಉಳ್ಳೇನಹಳ್ಳಿಲಿರೋದು ದೈತಮ್ಮ. ನಾವು ಊರಲ್ಲಿ ಹಬ್ಬ ಮಾಡೋದ್ರಿಂದ ಇಲ್ಲೇ ನಮ್ಮೂರಲ್ಲೇ ಗೊಲ್ಲರದೊಡ್ಡಿಲೇ ಈ ಥರ ಆರತಿ ಎಲ್ಲ ತಂದು ವರ್ಷಕ್ಕೊಂದ್ಸಲ ಹಬ್ಬನ ಮಾಡ್ಕೋತೀವಿ. ನೋಡ್ತಾ ಇರ್ಬೋದು, ಇವರಿಬ್ಬರು ನನ್ನ ನಾದಿನಿದಿರು. ಮುಂದೆಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಹಂಗೆ ಜೋಶಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಬ್ಬರೂ ಓಡಿ ಬಂದು ನಾನು ಮುಂದೆ, ನಾನು ಮುಂದೆ, ದೇವ್ರ ಮುಂದೆ ಅಂದ್ಬಿಟ್ಟು ಇಡ್ತಾ ಇದ್ದಾರೆ. ಈ ಥರ ಅದೇ ಈ ಥರ ಇದರಲ್ಲಿ ಎಲೆ ಮತ್ತು ಮರದ ಇದರಲ್ಲಿ ಈ ಥರ ಚಪ್ಪರ ಥರ ಹಾಕಿ ದೇವ್ರಿಗೆ ಸೀರೆ ಎಲ್ಲ ಉಡ್ಸಿ ಈ ಥರ ಮಾಡ್ತಾರೆ. ಎಲ್ಲರೂ ಈ ಥರ ರೆಡಿ ಆಗಿಬಿಟ್ಟು ದೇವ್ರಿಗೆ ಆರತಿನ ತಂದಿದ್ದಾರೆ. ನಾವು ಮುಂದೆನೇ ಸಿಕ್ತು, ದೇವ್ರ ಮುಂದೆನೇ ಜಾಗ, ಅಲ್ಲೇ ಇಟ್ಟಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಎಲ್ಲರ ಮನೆ ಆರತಿನೂ ಬಂದಿತ್ತು. ಎಲ್ಲರೂ ನೀಟಾಗಿ ರೆಡಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಆರತಿಗಳು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಇದೆಲ್ಲ ಆರತಿ ಎಲ್ಲ ಇಟ್ಟಾದಮೇಲೆ, ಪೂಜೆ ಎಲ್ಲ ಮಾಡಾದಮೇಲೆ ಇವಾಗ ಈ ಹಂದಿನೇ ಕುಯ್ಯೋದು. ಬೇಕಾದವರು ಪ್ರಸಾದ ಅಂದ್ಬಿಟ್ಟು ತಗೋತಾರೆ, ಇಲ್ಲಾಂದರೆ ಕೋಳಿನ ಮಾಡ್ಕೋತಾರೆ. ಅವರು ದೇವ್ರಿಗೆ ಕುಯ್ದ್ಬಿಟ್ಟು ಕೋಳಿನ ಅವರು ಕೋಳಿನ ಮಾಡ್ಕೋತಾರೆ. ಇಲ್ಲಿ ಎಲ್ಲ ಪೂಜೆ ಆರತಿ ಇದೆಲ್ಲ ಪೂಜೆ ಆದಮೇಲೆ ಇಲ್ಲಿ ಗುಡ್ಡಮ್ಮ ಅಂತ ಹೇಳಿದ್ನಲ್ಲ, ಅವರು ಹಂದಿಗೆ ಮತ್ತು ದೈತಮ್ಮಂಗೆ ಇಬ್ರಿಗೂ ಈ ಥರ ಪೂಜೆ ಮಾಡಾದಮೇಲೆ ಹಂದಿನ ಕುಯ್ಯೋದು. ಈ ಅಮ್ಮಂಗೆ ಹಂದಿನೇ ಕುಯ್ಯೋದು, ಅದಕ್ಕೋಸ್ಕರ ಹಂದಿನೇ ಮಾಡೋದು ಈ ಹಬ್ಬಕ್ಕೆ. ಎಲ್ಲ ಅಲ್ಲೆಲ್ಲ ದೇವಸ್ಥಾನದ ಹತ್ರ ಎಲ್ಲ ಆರತಿ ಎಲ್ಲ ಆದಮೇಲೆ ಮನೆಗೆ ಬಂದ್ವಿ. ನೋಡ್ತಾ ಇರ್ಬೋದು, ಎಲ್ಲ ಹೊರಗಡೆ ಕೂತಿದ್ದೀವಿ ಆರತಿ ತಂದ್ಬಿಟ್ಟು. ಅಲ್ಲಿ ನಮ್ಮ ಚಿಕ್ಕ ಮಾವರ ಮನೇಲೂ ಹೊರಗಡೆ ಕೂತಿದ್ದಾರೆ ಅವರು. ನನ್ನ ಯಜಮಾನ್ರು ಕೋಳಿ ಕ್ಲೀನ್ ಮಾಡಿಸ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಕೊಪ್ಪಕ್ಕೆ ಹೊಂಟೋಗ್ಬಿಟ್ಟಿದ್ರು ಕೀ ತೊಗೊಂಡು. ಅಲ್ಲಿ ನಮ್ಮ ಚಿಕ್ಕ ಮಾವರ ಮನೇಲೂ ನಮ್ಮ ಚಿಕ್ಕ ಮಾವ ಕೋಳಿ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ದೇವಸ್ಥಾನದಿಂದ ಸೀದಾ ಕೊಪ್ಪಕ್ಕೆ ಹೊಂಟೋಗ್ಬಿಟ್ಟಿದ್ರು. ಎಲ್ಲರೂ ಹೊರಗಡೆ ಕೂತಿದ್ದೀವಿ ಅವ್ರು ಬರೋವರೆಗೂ. ಒಂಥರ ಕಾಕತಾಳೀಯ ಅನಿಸ್ತು. ಅವ್ರ ಮನೇಲೂ ಕೀ ತೊಗೊಂಡೋಗ್ಬಿಟ್ಟಿದ್ದಾರೆ, ನಮ್ಮ ಮನೇಲೂ ಕೀ ತೊಗೊಂಡೋಗ್ಬಿಟ್ಟಿದ್ದಾರೆ. ಅದೆಲ್ಲ ಆದಮೇಲೆ ನಾವು ಚಿಕನ್ ಎಲ್ಲ ಮಾಡಿ ತಿಂದಿದ್ದಾಯಿತು. ನೈಟು ಬೇಗನೆ ಮನ್ಕೊಬಿಟ್ವಿ, ಯಾಕಂತಂದರೆ ಬೆಳಗ್ಗೆಯಿಂದ ಸುಸ್ತಾಗಿತ್ತಲ್ಲ, ಬೇಗ ಎದ್ದು ಎಲ್ಲರೂ. ಅದಕ್ಕೆ ನಮ್ಮ ಯಜಮಾನ್ರು ಆಲ್ರೆಡಿ ಮಲಗಿದ್ದಾರೆ. ನಾವು ಸ್ವಲ್ಪ ಹೊತ್ತು ಹಂಗೇನೆ ಊಟ ಎಲ್ಲ ಮಾಡಾದಮೇಲೆ ಮಾತಾಡಿಕೊಂಡು ಅಪ್ಪ ಎಲ್ಲ ನಾವೂ ಮನ್ಕೊಂಡ್ವಿ, ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ. ಇವಾಗ ಒಂದು 4:45 ಆಗಿತ್ತು, ಅಪ್ಪ ಎದ್ದೇಳ್ಸಿದ್ರು. ಹೋಗ್ಬೇಕಲ್ಲ, ಮಕ್ಳಿಗೆ ಸ್ಕೂಲು ಮತ್ತು ಕಾಲೇಜೆಲ್ಲ ಇತ್ತಲ್ಲ, ಯಜಮಾನ್ರಿಗೆಲ್ಲ ಆಫೀಸೆಲ್ಲ ಇತ್ತು. ಅದಕ್ಕೆ ಹೊರಡೋಣ ಅಂದೇಳ್ಬಿಟ್ಟು ಒಂದು 4:45 ಹಂಗೇನೆ ಹೊರಡ್ತಾ ಇದ್ದೀವಿ. ಅಮ್ಮ ಸಾಂಬಾರು ಮಿಕ್ಕಿರೋ ಚಿಕನ್ ಸಾಂಬಾರೆಲ್ಲನೂ ಕೊಡ್ತಾ ಇದ್ದಾರೆ, ತಗೊಂಡೋಗ್ಲಿ, ನಾವು ತಿನ್ನಲ್ಲ, ಇಬ್ಬರೇ ಇರೋದು ಅಂತೇಳ್ಬಿಟ್ಟು. ನನ್ನ ಮಗನ ಎದ್ದೇಳ್ಸೋದೇ ಒಂದು ದೊಡ್ಡ ಇದಾಯಿತು. ಅವನು ಎದ್ದೇಳಿಸ್ಕೊಂಡು ಇವಾಗ ಕಾಯೆಲ್ಲ ಇತ್ತು, ಕಾಯೆಲ್ಲ ಡಿಕ್ಕಿಗೆ ಹಾಕ್ಕೊಂಡು ಅಪ್ಪ ಅಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ನಾವು ಇವಾಗ ಹೊರಡ್ತಾ ಇದ್ದೀವಿ.
ಈ ಅಪ್ಪ ಅಮ್ಮಂಗೆ ಬೇಜಾರಾಯ್ತಾಯಿತ್ತು, ಮಕ್ಕಳೆಲ್ಲ ಹೊಂಟೋಯ್ತದೆ, ಮೊಮ್ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ ಅಂತ. ಅವರಿಬ್ಬರೇ ಇರ್ತಾರಲ್ಲ, ಅದಕ್ಕೋಸ್ಕರ ಅವರೂ ಬರ್ತಾರೆ ಬೆಂಗಳೂರಿಗೆ. ಅಲ್ಲಿ ಹಂಗಾದ್ರೂ ಬೇಜಾರಾಗುತ್ತಲ್ಲ. ನಾವಿವಾಗ ಹೋಗದೆ ಹೋಗಿದ್ರೆ ಬೆಳಗ್ಗೆನೆ ಅವ್ರಿಗೆ ಮಕ್ಳಿಗೆ ಸ್ಕೂಲು ಕಾಲೇಜ್ಗೆ ಹೋಗೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೊರಟ್ವಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching, bye.